ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡಲಿಲ್ಲ ಅಂದರೆ ಹೇಗೆ ಹೇಳಿ? ಬನ್ನಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ. ಒಂದು ಬಾಣಲಿ ಹಿಡ್ಕೊಂಡು ಒಂದು ಐವತ್ತು ಎಮ್ ಎಲ್ ಆಯಿಲ್ ಹಾಕೊಳ್ಳೋಣ. ಒಂದು ಚಮಚ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಒಂದು ಚಮಚ ಕಡಲೆಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಮುಕ್ಕಾಲು ಚಮಚ ಉದ್ದಿನಬೇಳೆ ಹಾಕಿ ಫ್ರೈ ಮಾಡೋಣ. ಸಣ್ಣ ಉರಿಲಿಟ್ಟು ಫ್ರೈ ಮಾಡೋಣ, ಇಲ್ಲ ಎಲ್ಲ ಸೀದ್ಬಿಡುತ್ತೆ. ಜೀರಿಗೆ ಒಂದು ಕಾಲು ಚಮಚ ಹಾಕೋಣ, ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ ಸ್ವಲ್ಪ, ಅದು ಫ್ರೈ ಸಿಡಿತಿರುತ್ತೆ, ಚ ನೀವು ದೂರ ನಿಂತ್ಕೊಂಡು ಹಾಕೊಳ್ಳಿ. ಮತ್ತು ಒಣಮೆಣ್ಸಿನ್ಕಾಯಿ ಎರಡು ಹಾಕೋಣ, ಚೆನ್ನಾಗಿರುತ್ತೆ ಡಿಫ್ರೆಂಟ್ ಟೇಸ್ಟು. ಹಸಿಮೆಣ್ಸಿನ್ಕಾಯಿ ಒಂದು ಆರು ಹಾಕೋಣ, ಖಾರ ನೋಡಿ ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ. ಒಂದೆರಡು ನಿಮಿಷ ನೀಟಾಗಿ ಫ್ರೈ ಮಾಡೋಣ. ಎರಡು ನಿಮಿಷ ಫ್ರೈ ಆದಮೇಲೆ ನಾನು ಮುಂಚೆನೇ ಕ್ಯಾಪ್ಸಿಕಮ್ ತೊಳೆದು ಕಟ್ ಮಾಡಿಟ್ಟಿದ್ದೆ. ಮತ್ತು ಇವಾಗ ಎರಡು ಕ್ಯಾಪ್ಸಿಕಮ್ಮು ಒಂದು ಇಡೀ ಬಟಾಣಿ ಹಾಕಿದ್ದೀನಿ. ಇದ್ರ ವಿಶೇಷತೆ ಬಟಾಣಿ ಕ್ಯಾಪ್ಸಿಕಮ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಒಂದು ಸಲ ಟ್ರೈ ಮಾಡಿ ಹೇಳಿ ನನಗೆ ಹೇಗೆ ಬಂತು ಅಂತ. ಅದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಬಟಾಣಿ ಬೇಡ ಅಂದರೆ ಕಡಲೆ ಬೀಜನ ಎಣ್ಣೆಲಿ ಫ್ರೈ ಮಾಡಿ ಇಟ್ಕೋಬೋದು, ಇಲ್ಲ ಗೋಡಂಬಿನೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಬಟಾಣಿಲಿ ಒಂದು ಸಲ ಮಾಡಿಬಿಟ್ಟು ಹೇಳಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಒಂದು ಸಲ ಟ್ರೈ ಮಾಡಿ ನಾನು ಮಾಡಿದ್ದನ್ನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಒಂದು ಐದರಿಂದ ಆರು ನಿಮಿಷ ಹಿಡಿಯುತ್ತೆ ಕ್ಯಾಪ್ಸಿಕಮ್ಮು ಬಟಾಣಿ ಫ್ರೈ ಆಗೋದಕ್ಕೆ. ಚೆನ್ನಾಗಿ ಫ್ರೈ ಮಾಡಿ, ಇನ್ನೊಂದು ಎರಡು ನಿಮಿಷದಲ್ಲಿ ಆಗುತ್ತೆ. ಫ್ರೈ ಆಯಿತು. ಈಗ ಒಂದು ಅರ್ಧ ಚಮಚ ಸಕ್ಕರೆ ಹಾಕೊಳ್ಳೋಣ, ಸ್ವೀಟು ಬೇಕಲ್ವಾ. ಸಕ್ಕರೆ ಹಾಕಿ ಫ್ರೈ ಮಾಡಿ. ನಾನು ಕೊಬ್ಬರಿಲಿ ಕೊಬ್ಬರಿ ತುರಿದಿಟ್ಟಿದ್ದೀನಿ. ನಮ್ಮ ನಮ್ಮ ಕೈಲಿ ಒಂದು ಇಡೀ ಕೊಬ್ಬರಿ ಹಾಕಿ, ಕಾಯಿ ಹಾಕಿದ್ರೆ ಬೇಸಿಗೆ ಅಲ್ವಾ, ಬಿಸಿಲು ತುಂಬ ಇರೋದ್ರಿಂದ ಅಳಸೋಗ್ಬಿಡುತ್ತೆ. ಅದರಿಂದ ನಾನು ಕೊಬ್ಬರಿ ಹಾಕಿ ಮಾಡ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ. ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಿ. ನಾನು ಈಗ ಒಂದು ಚಮಚ ಶುಂಠಿ ತುರಿದಿಟ್ಟಿದ್ದೆ, ಒಂದು ಚಮಚ ಶುಂಠಿ ಹಾಕೋಣ. ನೀವು ಕಟ್ ಮಾಡಾದರೂ ಹಾಕ್ಬೋದು. ಅದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಶುಂಠಿನ. ಮತ್ತು ನಾನು ಮಾವಿನಕಾಯಿನ ತುರಿದಿಟ್ಟಿದ್ದೀನಿ. ಒಂದು ಗಿಣಿಮಾವು ನಾನು ಯೂಸ್ ಮಾಡ್ತಿರೋದು. ಒಂದು ಮಾವಿನಕಾಯಿ ಪೂರ್ತಿ ಹಾಕ್ತಾಯಿದ್ದೀನಿ ನಾನು. ಅದನ್ನು ಹಾಕಿ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಮಾವಿನಕಾಯಿನ ನೀಟಾಗಿ, ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಾವಿನಕಾಯಿ, ತುಂಬ ಚೆನ್ನಾಗಿರುತ್ತೆ ಇದು. ಮಾವಿನಕಾಯಿ ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಇಷ್ಟ ಇರುತ್ತೆ. ಅದರಲ್ಲಂತೂ ನನ್ನ ಮಗಳು ಮಾವಿನಕಾಯಿ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ನಾನು ಮಾಡೋ ಪ್ರತಿಯೊಂದು ಅಡುಗೆನೂ ಇಷ್ಟಪಟ್ಟು ನನ್ನ ಮಗಳು ಖುಷಿಯಿಂದ ತಿಂತಾಳೆ. ಅದೇ ಒಂಥರ ಖುಷಿ ಮಾಡೋದಕ್ಕೆ ನನಗೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಫ್ರೈ ಮಾಡ್ಕೋಬೇಕು. ಫ್ರೈ ಆಯಿತು. ಇವಾಗ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಇದು ಮಾಡೋಣ. ಮತ್ತು ಸಾಂಬಾರು ಸೊಪ್ಪು ಕಟ್ ಮಾಡಿಟ್ಟಿದ್ದೆ ನಾನು, ಸಾಂಬಾರು ಸೊಪ್ಪು ಹಾಕೋಣ. ಅರ್ಧ ಇಡೀ ಸಾಂಬಾರು ಸೊಪ್ಪು ಸಾಂಬಾರು ಸೊಪ್ಪು ಹಾಕಿ ಫ್ರೈ ಮಾಡೋಣ. ಒಂದು ನಿಮಿಷ ಹಂಗೆ ಬಾಡಿಸಿ ಸಾಂಬಾರು ಸೊಪ್ಪು ಫ್ರೈ ಆಗುತ್ತೆ. ನೀಟಾಗಿ ಮಿಕ್ಸ್ ಆಗಬೇಕು ಏನೇ ಮಾಡಿದ್ರು. ಸಣ್ಣ ಉರಿಲಿ ಇಟ್ಕೊಂಡು ಸಾಂಬಾರು ಸೊಪ್ಪು ಫ್ರೈ ಮಾಡಿ ಅರ್ಧ ಚಮಚ ಹಿಂಗೆ ಹಾಕೊಳ್ಳೋಣ. ಅರ್ಧ ಚಮಚ ಹಿಂಗೆ ಹಾಕಿ ಗ್ಯಾಸ್ನ ಆಫ್ ಮಾಡೋಣ. ಹಿಂಗೆ ಹಾಕಿ ಫ್ರೈ ಮಾಡಿಬಿಟ್ಟು ಸ್ಲಿಮ್ಮಲ್ಲಿ ಇಡಿ ಹುರಿನ. ಹಿಂಗೆ ಹಾಕಬೇಕಾದ್ರೆ ಫ್ರೈ ಮಾಡಿಬಿಟ್ಟು ಒಂದು ಮೂವತ್ತು ಸೆಕೆಂಡ್ ಹಾಗೆ ಫ್ರೈ ಮಾಡೋಣ. ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡು ಮಿಕ್ಸ್ ಮಾಡೋಣ. ಆಯಿತು. ಇದು ಏನಿಲ್ಲ ಅಂದರೂ ಒಂದು ಎಂಟರಿಂದ ಒಂಬತ್ತು ಜನ ತಿನ್ಬೋದು ಆರಾಮಾಗಿ ಮಾವಿನಕಾಯಿ ಚಿತ್ರಾನ್ನ. ಗೊಜ್ಜನ್ನ ಫ್ರಿಜ್ಜಲ್ಲಿ ತೆಗ್ದಿಡಿ, ಇವಾಗ ಎಷ್ಟು ಬೇಕಷ್ಟು ಯೂಸ್ ಮಾಡಿಕೊಂಡು. ನಾನು ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ರೈಸ್ ಮುಂಚೆನೇ ಇತ್ತು, ಹಾಕಿ ಕಲಿಸ್ತಾ ಇದ್ದೀನಿ. ನನ್ನಿಂದ ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ, ನಾನು ಮಾಡಿರೋದ್ರಲ್ಲಿ ಯಾವ್ದಾದ್ರು ತಪ್ಪಿದರೆ ವಿಡಿಯೋದಲ್ಲಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ತಿದ್ಕೊಳ್ತೀನಿ. ನನಗೆ ಪ್ರೋತ್ಸಾಹ ನೀಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನನಗೆಲ್ಲ ಸಪೋರ್ಟ್ ಮಾಡಿ ಮಾಡಿ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ರುಚಿನ ಹೇಳಿ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನಾನು ಖುಷಿಯಿಂದ ಹೇಳ್ತಿದ್ದೀನಿ ಮಾಡಿರೋದನ್ನ. ಒಂದು ಸಲ ಟ್ರೈ ಮಾಡಿ ನೋಡಿ ಟೇಸ್ಟ್ ಹೇಗಿತ್ತು ಅಂತ. ನನ್ನ ಮಗಳು ರುಚಿ ನೋಡ್ತಾ ಇದ್ದಾಳೆ. Thank you. ನನಗೆ ಎಲ್ಲ ಸಪೋರ್ಟ್ ಮಾಡಿ. Thank you so much. ಎಲ್ಲ ನೋಡಿದ್ದಕ್ಕಾಗಿ ಧನ್ಯವಾದಗಳು.